My dear friends, today we're meditating on First Peter five ten. It says the Lord Himself will restore you and make you strong, firm and steadfast. ದೇವರು ತಾನೇ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು ಎಂಬುದಾಗಿ ವಾಕ್ಯ ಹೇಳುತ್ತದೆ ಮೈ ಡಿಯರ್ ಫ್ರೆಂಡ್ಸ್ ಇನ್ ದ ಸೇಮ್ ವೇ ಗಾಡ್ ವಿಲ್ ಬಿಲ್ಡ್ ಅಪ್ ಯೋರ್ ಲೈಫ್ ಈ ವಾಕ್ಯ ಹೇಳಿದಂತೆ ದೇವರು ನಿಮ್ಮ ಜೀವಿತವನ್ನು ಕಟ್ಟುವನು ನನ್ನ ಸ್ನೇಹಿತರೆ ಟುಡೇ ಯು ಮೇ ಸಿ ಎವ್ರಿಥಿಂಗ್ ಇಸ್ ಶೇಕಿಂಗ್ ಇನ್ ಮೈ ಲೈಫ್ ನನ್ನ ಜೀವಿತದಲ್ಲಿ ಎಲ್ಲವೂ ಕದಲುತ್ತಿದೆ ಎಂಬುದಾಗಿ ಹೇಳಬಹುದು ದೇರ್ ಆರ್ ಪೀಪಲ್ ಅಗೇನ್ಸ್ಟ್ ಮೀ ಅನೇಕರು ವಿರೋಧವಾಗಿದ್ದಾರೆ ಐ ಹ್ಯಾವ್ ಲಾಸ್ಟ್ ದ ಮನಿ ದಟ್ ಐ ಹ್ಯಾವ್ ಅಪ್ for so many years ನಾನು koodisitta ಹಣವನ್ನೆಲ್ಲ ಕಳೆದುಕೊಂಡಿದ್ದೇನೆ i am in so much of debt bahala salavide there is ಸಮಾಜದಲ್ಲಿ ತಾನೇ ನಿಮ್ಮನ್ನು ಕಟ್ಟುವನು ಈ ಸಹೋದರಿಯ ಜೀವಿತದಲ್ಲಿ ಇದೇ ನಡೆಯಿತು ಸತ್ಯಶೀಲಾ ಶೀಸ್ ಫ್ರಮ್ ಚೆನ್ನೈ ಇವರು ಚೆನ್ನೈ ನ ನಿವಾಸಿಯಾಗಿರುವ ಸತ್ಯಶೀಲ ರು ಓನರ್ ಆಫ್ ದ ಪ್ಲೇಸ್ಟೇಹಿ ಅವರು ಇದ್ದ ಮನೆಯ ಯಜಮಾನರು ಅವರಿಗೆ ಹಣ ಕೊಡಬೇಕಾಗಿತ್ತು ಅರೌಂಡ್ ಒನ್ ಅಂಡ್ ಹಾಫ್ ಲ್ಯಾಕ್ಸ್ ಒಂದೂವರೆ ಲಕ್ಷದಷ್ಟು ಅಂಡ್ ಸಡನ್ಲಿ ದ ಪರ್ಸನ್ ಸೆಟ್ ವಿರು ಹೇಳಿದರೂ ಹಣವನ್ನು ಕೊಡಲಿಕ್ಕೆ ಆಗುವುದಿಲ್ಲ ಎಂದು ತಳಮಳಗೊಂಡರು ಕಂಪ್ಲೇಂಟ್ ವಿತ್ ಪೊಲೀಸ್ ಪೊಲೀಸ್ ಬಳಿ ಹೋಗಿ ಕೇಸ್ ಮಾಡಲು ಸಿದ್ಧರಾದರು ಬಿಕಾಸ್ ಅವರಿಗೆ ಹೇಗಾದರೂ ಹಣ ಬೇಕಾಗಿತ್ತು ಶಿ ರೆಗ್ಯುಲರ್ಲಿ ಗೋಯಿಂಗ್ ಟು ದೀಸಸ್ ಕಾಲ ಚೆನ್ನೈ

ಹೆಸರುಗಳನ್ನು ಕರೆದು ಪ್ರಾರ್ಥಿಸುತ್ತಿದ್ದರುತ್ತಿದ್ದಾಗ ಈಕೆಯೂ ಬೇಡಿಕೊಂಡಳು ನನ್ನ ಹೆಸರನ್ನು ಕರೆದು ತೊಂದರೆಯಿಂದ ಬಿಡುಗಡೆ ಮಾಡಿರಿ ಎಂದು ಜಸ್ಟ್ ಔಟ್ಲಮ್ ಸೇಮನ್

ನೀವು ಕೂಡ ಇಂತ ತೊಂದರೆಯಿಂದ ಹಾದು ಹೋಗುತ್ತಿರಬಹುದು ಗೋಯಿಂಗ್ ಅವಮಾನಕ್ಕೊಳಗಾಗಿ ಫೈನಾನ್ಶಿಯಲಿ ಆರ್ಥಿಕವಾಗಿ ಅನೇಕ ತೊಂದರೆಗೊಳಗಾಗಿ ನಾಟ್ ನೋಯಿಂಗ್ ಹೌ ಯಿಂಗ್ ಟು ವೆನ್ ಜೀವಿತವು ಹೇಗೆ ಕೊನೆಗೊಳ್ಳುವುದು ತಿಳಿಯದೆ Not knowing how to take the next step. You may say, my life. ಜೀವಿತವೇ ಬಿದ್ದು ಹೋಗಿದೆ ಅನ್ನಿಸಿರಬಹುದು ಸ್ಥಿರಪಡಿಸಿ ಗಟ್ಟಿಯಾಗಿ ದೃಢಪಡಿಸುವ ಸ್ವೀಕರಿಸುವ ಲೆಟ್ ಪ್ರಾರ್ಥಿಸುವ ಸುಂದರ ವಾಗ್ದಾನಕ್ಕಾಗಿ ಸ್ತೋತ್ರ ದೇವರೇ ಟುಡೇ ಯು ಚಿಲ್ಡ್ರನ್ ಮೇ ಬಿ ಇಂದು ನಿನ್ನ ಮಕ್ಕಳು ಬಾಧಿಸಲ್ಪಟ್ಟಿರಬಹುದು ಬಿ ಗೋಯಿಂಗ್ ಥ್ರೂ ಶೇಮ್ ಅವಮಾನ ಕೀಡಾಗಿರಬಹುದು ಸ್ಟ್ರಗಲ್ಸ್ ಫೈನಾನ್ಷಿಯಲಿ ಆರ್ಥಿಕವಾಗಿ ಅವರು ಬಳಲುತ್ತಾ ಇರಬಹುದು ಇಂದು ಅವರ ಜೀವಿತವನ್ನು ಕಟ್ಟು ಮೇಕಿಂಗ್ ದಮ್ ಸ್ಟ್ರಾಂಗ್ ಸ್ಥಿರಪಡಿಸಿ ದೃಢಪಡಿಸಿ ಗಟ್ಟಿಯಾಗಿಸು ಎಸ್ಟಾಬ್ಲಿಷ್ ದ್ ಲೋ ಅವರನ್ನು ಸ್ಥಾಪಿಸಿದೇವರೋರಿ ನಿನ್ನ ಮಹಿಮೆಗಾಗಿ ಸಾಕ್ಷಿಯಾಗಲಿ ಕೂಡಲೇ ಮಾಡು In Jesus' name I pray. Amen. Amen. God bless you. Precious Sister Helen Bellicati, along with you, I wish your beloved granddaughter, Amira Bellicati.

ಅವರನ್ನು ವ್ಯಾಸಂಗ ಮಾಡುವಂತೆ ಆಶೀರ್ವದಿಸು ಅಮೋಗ್ ಸ್ಟ್ರೆಂತ್ ಲಾನ್ ಡಿಮೈಂಡ್ ಅಮೋಘ್ ಅವರಿಗೆ ನಿನ್ನ ಬಲ ಮತ್ತು ನಿನ್ನ ದೈವಿಕ ಸುರಕ್ಷತೆಯ ಅನುಗ್ರಹ ಮಾಡು ಅಮಿತ್ ಬೆಲಿಕಟಿ ಿ ಹೊಂದಲಿ ಮತ್ತು ಅನುಗ್ರಹ ಮಾಡಿಂಗ್ ಶ್ರೀಮತಿ ಹೆಲೆನ್ ಬೆಲಿಕಟ್ಟಿ ಅವರಿಗೆ ಪವಿತ್ರಾತ್ಮನ ಅಭಿಷೇಕ ಮತ್ತು ಒಳ್ಳೆಯ ಆರೋಗ್ಯ ಹೊಂದಲಿ